ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ VA talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ ಬಿಗ್ ಬಾಸ್ ಬಗ್ಗೆ ಲೈವ್ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಾರ ಯಾರೆಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಲೈಕ್ ಆಯ್ಕೆ ಆಗಿದ್ದಾರೆ, ಯಾರೆಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಲೈಕ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಸೊ ಯಾರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ, ಅದ್ರ ಬಗ್ಗೆ ಪೂರ್ತಿ ವಿವರಣೆ ತಿಳಿಸ್ಕೊಡ್ತೀನಿ. ಹಾಗೂ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಸೊ ಅದ್ರ ಬಗ್ಗೆನೂ ಸಹ ನಿಮಗೆ ಪೂರ್ತಿ ವಿವರಣೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಲೈಕ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ, ಸೊ ಬೆಳಗಿನ ಟಾಸ್ಕ್ ಏನಿರುತ್ತೆ, ಸೊ ಅದನ್ನು ಗೆದ್ದವರು ಯಾರು ಅಂತ ಗೊತ್ತಿರ್ಬೋದು ನಿಮಗೆ. ಸೊ ಅದ್ರ ಬಗ್ಗೆ ನಿಮಗೆ ಪೂರ್ತಿ ವಿವರಣೆ ನಿಮಗೆ ಕೊನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಅದನ್ನು ಪೂರ್ತಿಯಾಗಿ ನೋಡ್ಕೊ ಬನ್ನಿ ವೀಕ್ಷಕರೇ. ಸೊ ತದನಂತರ ಲೈಕ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರಪ್ಪ ಆಯ್ಕೆ ಆಗಿದ್ದಾರೆ ಅಂದರೆ ಅದು none other than nominated team ಅವರು ಏನಿದ್ದಾರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಯಾವ್ದಪ್ಪ ಮೊದಲನೇ ಟಾಸ್ಕು ಕ್ಯಾಪ್ಟನ್ಸಿ ಟಾಸ್ಕು ಅಂದರೆ ಅದು ಯಾವ್ದಪ್ಪ ಅಂದರೆ ಲೈಕ್ ಒಂದು ಬಾಲ್ನ ಕೊಟ್ಟಿರ್ತಾರೆ ವೀಕ್ಷಕರೇ. ಸೊ ಆ ಬಾಲಲ್ಲಿ like boys separate, girls separate ಇರುತ್ತೆ. ಸೊ ಬಾಲ್ನ ಏನು ಮಾಡಬೇಕು, ಲೈಕ್ ದಪ್ಪದ ಒಂದು ಬಾಲ್ ಕೊಟ್ಟಿರ್ತಾರೆ, ಅದನ್ನ ಏನು ಮಾಡಬೇಕು ಅವರು ತಳ್ಳಿ ತಳ್ಳಿ ಬಾಲಲ್ಲೇ ತಳ್ಳಿ ಅವರು ಒಂದು ಬಾಕ್ಸ್ನ ಕೊಟ್ಟಿರ್ತಾರೆ, ಬಾಕ್ಸ್ನ ನಿರ್ಮಾಣ ಮಾಡಿರ್ತಾರೆ. ಸೊ ಅದು ಅದರಿಂದ ಆಚೆ ತಳ್ಳಬೇಕು ಕಂಟೆಸ್ಟೆಂಟ್ನ. ಸೊ ಅದೇ ರೀತಿಯಾಗಿ ಇನ್ನು ಬಾಯ್ಸಲ್ಲಿ ಯಾರಪ್ಪ ಲೈಕ್ ಫೈನಲ್ಗೆ ಬರೋದು ಅಂದರೆ ಲೈಕ್ ಕಾಕ್ರೋಚ್ ಮತ್ತು ರಘು ಅವರು ಆಡ್ತಾ ಇರ್ತಾರೆ. ಸೊ ಅವ್ರಿಬ್ಬರಲ್ಲಿ ಕಾಕ್ರೋಚ್ ಅವರು ಲೈಕ್ ಸೋತಿ ರಘು ಅವ್ರು ಏನಿರ್ತಾರೆ ಅವರು ಗೆದ್ದಿದ್ದಾರೆ ವೀಕ್ಷಕರೇ. ಸೊ ಅವರು ಲೈಕ್ ಕ್ಯಾಪ್ಟನ್ಸಿ ಫೈನಲ್ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಅದರ ನಂತರ ಇನ್ನು ಹುಡುಗಿರಲ್ಲಿ 4 ಜನ ಆಡ್ತಾರೆ, ಅಶ್ವಿನಿ, ರಾಶಿಕಾ, ರಕ್ಷಿತಾ ಹಾಗೂ ಜಾನ್ವಿಯರು. ಸೊ ಇವರ 4 ಜನದಲ್ಲಿ ಲೈಕ್ ಜಾನ್ವಿ ಹಾಗೂ ಅಶ್ವಿನಿಗೆ ಲಾಸ್ಟ್ ಫೈಟ್ ಇರುತ್ತೆ. ಸೊ ಅದರಲ್ಲಿ ಯಾರಪ್ಪ ಗೆಲ್ತಾರೆ ಅಂದರೆ ಅದು ನನ್ನ ಅದರ್ then Ashwini ಅವ್ರನ್ನ ಸೋಲಿಸಿ ಅದಾದ ನಂತರ ಜಾನ್ವಿ ಅವರು ಗೆಲ್ತಾರೆ. ಸೊ ಅದಾದ ನಂತರ ಆ ಟಾಸ್ಕ್ನಲ್ಲಿ ವಿನ್ ಆಗೋದು ಹುಡುಗರಿಂದ ರಘು ಅವರು ಹಾಗೂ ಹುಡುಗಿಯರಿಂದ ಜಾನ್ವಿ ಅವರು. ಸೊ ಇಬ್ಬರು ವಿನ್ ಆಗ್ತಾರೆ ವೀಕ್ಷಕರೇ. ಸೊ ಅದರ ನಂತರ ಇನ್ನೊಂದು ಲೈಕ್ ಫೈನಲ್ ಟಾಸ್ಕ್ ಬಂದರೆ, ಸೊ ಏನಪ್ಪ ಫೈನಲ್ ಟಾಸ್ಕ್ ಅಂದರೆ ಒಂದು ಬಾಲ್ನ ಕೊಟ್ಟಿರ್ತಾರೆ. ಸೊ ಬಾಲ್ನ ಏನು ಮಾಡ್ಬೇಕು ನಾವು, ಸೊ ಮಧ್ಯದಿಂದ ಹಾಕಬೇಕು. ಸೊ ಇನ್ನು ಅದ್ರ ಬಗ್ಗೆ ಲಾಸ್ಟಲ್ಲಿ ಮಾತಾಡ್ತೀನಿ. ಅದಾದ ನಂತರ ನಾವು ನೆಕ್ಸ್ಟ್ ಬಂದರೆ ನಾಮಿನೇಟೆಡ್ ಟೀಮ್ ಯಾಕಪ್ಪ ಆಡಿದ್ರು ಅಂದರೆ ಲೈಕ್ ಅವರು ಸುಮಾರು ಟಾಸ್ಕ್ಗಳನ್ನ ಗೆದ್ಕೊಂಡು ಬರ್ತಾ ಇದ್ದಾರೆ ವೀಕ್ಷಕರೇ. ನೀವೆಲ್ಲ ಗಮನಿಸಿರ್ಬೋದು, ಫಸ್ಟ್ ಟಾಸ್ಕ್ ಅವರೇ ಗೆದ್ದಿದ್ದು, ಸೆಕೆಂಡ್ ಟಾಸ್ಕ್ ಅವರೇ ಗೆದ್ದಿದ್ದು. ಅದ ನಂತರ ಇನ್ನು ಮೂರನೇ ಟಾಸ್ಕು ಬೆಳಗ್ಗೆ ಒಂದು ಅಪ್ಡೇಟ್ ತಿಳಿಸ್ಕೊಟ್ಟಿದ್ನಲ್ಲ ಅದ್ರ ಬಗ್ಗೆ, ಆ ಟಾಸ್ಕಲ್ಲಿ ಗೆದ್ದಿದ್ದು ಲೈಕ್ ಸೇಫ್ ಟೀಮ್ ಆಗಿರ್ಬೋದು. ಆದರೂ ಸಹ ಸೇಫ್ ಟೀಮ್ ಅವರು ಗೆದ್ದಿದ್ರು ಸಹ ಅವ್ರಿಗೆ ಎಷ್ಟೊಂದು ಪವರ್ ಸಿಕ್ಕಿಲ್ಲ. ಅದರ ನಂತರ ಇನ್ನು ಯಾರಪ್ಪ ನಾಮಿನೇಟ್ ಟೀಮ್ಗೆ ಬಂದಿದ್ದಾರೆ ಸೇಫ್ ಟೀಮಿಂದ ಅಂದರೆ ಅದು ಯಾರಪ್ಪ ಅಂದರೆ ಕಾಕ್ರೋಚ್ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅವರು ಡೈರೆಕ್ಟ್ ಲೈಕ್ ಕ್ಯಾಪ್ಟನ್ ಕಡೆಯಿಂದ ಅವರು ನಾಮಿನೇಟ್ ಆಗಿ ಲೈಕ್ ಇವ್ರು ನಾಮಿನೇಟೆಡ್ ಟೀಮ್ಗೆ ಬಂದಿದ್ದಾರೆ ವೀಕ್ಷಕರೇ. ಸೊ ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ ಲೈಕ್ ನಾಮಿನೇಟೆಡ್ ಟೀಮ್ ಏನಿದ್ದಾರೆ ಅವರು ಸೇಫ್ ಆಗಿದ್ದಾರೆ ಅನಿಸುತ್ತೆ. ಸೊ ಸೇಫ್ ಆಗಿರೋ ಟೀಮ್ ಏನಿದೆ ಸೊ ಅವರು ನಾಮಿನೇಟ್ ಆಗಿದ್ದಾರೆ ಅನ್ಕೋತೀನಿ ವೀಕ್ಷಕರೇ. ಏನಕ್ಕಪ್ಪ ಅಂದರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಸೊ ಆದ್ರಿಂದ ಅವರು ಲೈಕ್ ನಾಮಿನೇಟ್ ಟೀಮು ಏನಿರ್ತಾರೆ ಸೊ ಅವರೆಲ್ಲ ಸೇಫ್ ಆಗಿದ್ದಾರೆ ಅನ್ಕೋತೀನಿ. ಯಾಕಂದರೆ ಅವರು ಲೈಕ್ ನಿಮ್ಗೆ ಗೊತ್ತಿರ್ಬೋದು, ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅವರೇ ಆಯ್ಕೆ ಆಗಿದ್ದು, ಅವರು ಯಾರೆಲ್ಲ ನಾಮಿನೇಟ್ ಟೀಮ್ ಆಗಿದ್ರು. ಸೊ ಆದ್ರಿಂದ ಲೈಕ್ ಸೇಫ್ ಟೀಮ್ ಅವರು ನಾಮಿನೇಟ್ ಆಗಿದ್ದಾರೆ ಅನ್ಕೋತೀನಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಬಂದರೆ ನೀವೆಲ್ಲ ಕೇಳ್ಬೋದು, ಸೊ ಈ ವಾರ ಏನಕ್ಕೆ ವೋಟಿಂಗ್ ಲೈನಪ್ ಇನ್ನೂ ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂತ. ಸೊ ಈ ವಾರ ಏನಿರುತ್ತೆ, ನನ್ನ ಪ್ರಕಾರ ಇನ್ನೂ ಅಫಿಷಿಯಲ್ ಗೊತ್ತಿಲ್ಲ, ನನ್ನ ಪ್ರಕಾರ ಈ ವಾರ ನೋ ಎಲಿಮಿನೇಷನ್ ವೀಕ್ ಇರುತ್ತೆ. ನೀವೆಲ್ಲ ಗೊತ್ತಿರ್ಬೋದು, ಲೈಕ್ ವೋಟಿಂಗ್ ಬಿಟ್ಟೇ ಬಿಡ್ತಾರೆ, ಬಟ್ ಈ ವಾರ ಬಿಟ್ಟಿಲ್ಲ. ಸೊ ಆದ್ರಿಂದ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿರ್ಬೋದು. ಸೊ ಇನ್ನು ಕೊನೆ ವಿಷಯಕ್ಕೆ ಬಂದೇನಪ್ಪ ಅಂದರೆ, ಸೊ ಈ ವಾರ ಯಾರೆಲ್ಲ ಲೈಕ್ ನಾಮಿನೇಟ್ ಆಗಿದ್ದಾರೆ ಅಂದರೆ ಅದು ಗಿಲ್ಲಿ ಅವರು, ಕಾವ್ಯ ಅವರು, ಆಮೇಲೆ ಅಭಿಷೇಕ್. ಅಂದರೆ ಸೇಫ್ ಟೀಮ್ ಯಾರೆಲ್ಲ ಇದ್ದಾರೆ ಅವರು ನಾಮಿನೇಟ್ ಆಗಿರ್ಬೋದು ನನ್ನ ಪ್ರಕಾರ ಅನ್ಸುತ್ತೆ ವೀಕ್ಷಕರೇ. ಇನ್ನೂ ಕನ್ಫರ್ಮ್ ಆಗಿಲ್ಲ, ನನ್ನ ಪ್ರಕಾರ ಅವರೇ ನಾಮಿನೇಟ್ ಆಗಿರ್ಬೋದು. ಯಾಕಪ್ಪ ಅಂದರೆ ನಿಮ್ಗೆ ತಿಳಿಸ್ಕೊಟ್ಟೆ. ಸೊ ನಂತರ ಕ್ಯಾಪ್ಟನ್ಸಿ ಟಾಸ್ಕ್ನ ಯಾರು ಗೆದ್ರು, ಯಾರು ಕ್ಯಾಪ್ಟನ್ ಆದರು ಅಂದರೆ ವೀಕ್ಷಕರೇ, ಸೊ ಬಾಲ್ನ ಲೈಕ್ ಒಂದು ಲೈಕ್ ಇದು ಕೊಟ್ಟಿರ್ತಾರೆ, ಅದ್ರೊಳಗಡೆ ಹಾಕಿ ತಳ್ಳಬೇಕು. ಸೊ ಅದೇ ರೀತಿಯಾಗಿ ಯಾರಪ್ಪ ಈ ಕ್ಯಾಪ್ಟನ್ಸಿ ಟಾಸ್ಕ್ನ ಗೆಲ್ತಾರೆ ಅಂದರೆ ಅದು ನನ್ನ then second ಟೈಮ್ಗೆ ಕ್ಯಾಪ್ಟನ್ ಆಗ್ತಾರೆ. ಅದು ಯಾರಪ್ಪ ಅಂದರೆ ರಘು ಅವರು, ರಾಘವೇಂದ್ರ ಅವರು, ಲೈಕ್ ರಾಘು ಅವರು ಅಂತ ಹೇಳ್ಬೋದು ವೀಕ್ಷಕರೇ. ಅಂದರೆ ರಾಘವೇಂದ್ರ ಅವರು ಲೈಕ್ ಈ ಟಾಸ್ಕ್ನ ಗೆದ್ದಿ ಎರಡನೇ ಕ್ಯಾಪ್ಟನ್, ಲೈಕ್ ಸೆಕೆಂಡ್ ಟೈಮ್ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇವರು ಎರಡು ಸಲ ಫೈನಲ್ಗೆ ರೀಚ್ ಆಗಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಕ್ಯಾಪ್ಟನ್ಸಿ ಟಾಸ್ಕ್ನ ಫೈನಲ್ಗೆ ರೀಚ್ ಆಗಿ ಎರಡು ಬಾರಿನೂ ಸಹ ಇವರು ಕ್ಯಾಪ್ಟನ್ ಆಗಿದ್ದಾರೆ ವೀಕ್ಷಕರೇ. ಸೊ ಇವರಂತೂ ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಯಾವುದೇ ಒಂದು ಟಾಸ್ಕ್ ಕೊಟ್ಟರು ಸಹ ಇವರು ಪಿಕ್ ಆಗಿರ್ತಾರೆ ಮತ್ತು ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಹಾಗೂ ಇವರು ಕ್ಯಾಪ್ಟನ್ ಆದಾಗೂ ಸಹ ಇವರು ಒಳ್ಳೆ ಚೆನ್ನಾಗಿ ನಿಭಾಯಿಸಿದ್ರು ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇವ್ರಿಗೆ ಸ್ವಲ್ಪ ವೋಟಿಂಗ್ ಕಡಿಮೆ ಇದ್ರೂ ಇವರು ಮನೆ ಇನ್ವಾಲ್ವ್ಮೆಂಟ್ ಇದೆ, ಅದು 100% ಕೊಡ್ತಾ ಇದ್ದಾರೆ. ಟಾಸ್ಕಲ್ಲೂ ಸಹ ಇವರು 100% ಸಿಗ್ತಾ ಇದೆ. ಮತ್ತು ಎಂಟರ್ಟೈನ್ಮೆಂಟಲ್ಲಿ ಸ್ವಲ್ಪ ಕಡಿಮೆ ಇದ್ರೂ ಟಾಸ್ಕು ಹಾಗೂ ಕ್ಯಾಪ್ಟನ್ಸಿ ಟಾಸ್ಕ್ನ ಕ್ಯಾಪ್ಟನ್ಸಿನ ನಿಭಾಯಿಸೋದು ಹಾಗೂ ಎಲ್ಲರ ಜೊತೆ ಖುಷಿ ಖುಷಿಯಾಗಿರೋದು ಅದರಲ್ಲಿ ಇವರು 100% ಅನ್ಕೋತೀನಿ ವೀಕ್ಷಕರೇ. ತದನಂತರ ಯಾರು ರಾಘವೇಂದ್ರ ಫ್ಯಾನ್ಸ್ ಇದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ತದನಂತರ ಗಿಲ್ಲಿ ಫ್ಯಾನ್ಸ್ ನೀವೆಲ್ಲ ಕೇಳ್ಬೋದು, ಗಿಲ್ಲಿ ಅವ್ರು ನಾಮಿನೇಟ್ ಆಗಿದ್ದಾರೆ ಇಲ್ವಾ ಅಂತ. ಸೊ ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟೆ. ಸೇಫ್ ಟೀಮ್ ಅವರು ಆಗಿದ್ರು ಆಗಿರ್ಬೋದು, ಇಲ್ಲ ಅಂದ್ರೂ ಇಲ್ಲ ವೀಕ್ಷಕರೇ. ಸೊ ಅದ್ರ ಬಗ್ಗೆ ಇನ್ನೂ ಕನ್ಫರ್ಮ್ ಇಲ್ಲ. ಸೊ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿರ್ಬೋದು ನನ್ನ ಪ್ರಕಾರ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ಬಿಡ್ತಾರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಲ್ಲಿ ಅಪ್ಡೇಟ್ನ ಕೊಟ್ಟು ತಿಳಿಸ್ಕೊಡ್ತಾನೆ ಇರ್ತೀನಿ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.